ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಹೋರಾಟ ಅಥವಾ ಒಂದು ಅಭಿಯಾನ, ಒಂದು ಆಂದೋಲನ ನಿಜಕ್ಕೂ ಮಾನವೀಯತೆಯ ನೆಲೆಗಟ್ಟಿನಿಂದ ಕೂಡಿದ್ದರೆ, ಜೆನ್ಯೂನ್ ಆಗಿದ್ದರೆ ಹೇಗೆ ಅದಕ್ಕೆ ಬೆಲೆ ಬರುತ್ತದೆ ಅನ್ನೋದಕ್ಕೆ ಇವತ್ತು ಕಲ್ಕತ್ತಾ RG Kar medical ಕಾಲೇಜಿನ ವೈದ್ಯಕೀಯ ಸಿಬ್ಬಂದಿ ನಡೆಸ್ತಾ ಇರುವಂಥ ಪ್ರತಿಭಟನೆಯೇ ನಮ್ಮೆದುರಿಗಿರುವಂಥ ಸಾಕ್ಷಿ. 36-37 ದಿವಸ ಆಗಿದೆ ರೀ. ಯಾವ ಕಾರಣಕ್ಕೂ ಒಬ್ಬರೇ ಒಬ್ಬ ಸಿಬ್ಬಂದಿ ಕೂಡ ಬಗ್ಗಿಲ್ಲ, ಹೆದರಿಲ್ಲ, ಜಗ್ಗಿಲ್ಲ. ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ನೀಡಿದಂಥ ಡೆಡ್ಲೈನ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಿಲ್ಲ. ಸುಪ್ರೀಂ ಕೋರ್ಟ್ ಸ್ವತಃ ಹೇಳುತ್ತೆ, ನಾಳೆ ಸಂಜೆ 5:30 ಒಳಗಡೆ ನೀವು ನಿಮ್ಮ ನಿಮ್ಮ ಕೆಲಸಕ್ಕೆ ಹೋಗದೇ ಇದ್ದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳುವಂತೆ ನಾನು ನಿರ್ದೇಶನವನ್ನು ಕೊಡಬೇಕಾಗತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಅಷ್ಟೊತ್ತಿಗೆ ಒಂದು 42-43 ಸಾವುಗಳು ಸಂಭವಿಸಿರ್ತವೆ. ಸರಿಯಾಗಿ ಶುಶ್ರೂಷೆ ಲಭ್ಯ ಆಗಿರೋದಿಲ್ಲ ಎಷ್ಟೋ ಜನ ರೋಗಿಗಳಿಗೆ. ಭಾಳಷ್ಟು ತಾಪತ್ರಯಗಳು ಉಂಟಾಗಿರ್ತವೆ ಪಶ್ಚಿಮ ಬಂಗಾಳದಲ್ಲಿ. ಈ ಹಿನ್ನೆಲೆಯಲ್ಲಿ ಕೋರ್ಟ್ ಇಂಥದ್ದೊಂದು ಆದೇಶವನ್ನು ಮಾಡಿರುತ್ತೆ, ಈ ರೀತಿ ತಾಕೀತನ್ನು ಕೂಡ ಮಾಡಿರುತ್ತೆ. ಯಾವಾಗ ಈ ರೀತಿ ತಾಕೀತು ಮಾಡಲಾಗತ್ತೋ ಹಾಗಾದರೆ ವೈದ್ಯಕೀಯ ಸಿಬ್ಬಂದಿ ಹೆದರ್ಕೊಂಡ್ಬಿಡ್ತಾರೆ. ಏಕೆಂದರೆ ಅವರ ಕರಿಯರ್ ಪ್ರಶ್ನೆ, ಭವಿಷ್ಯವೇ ಹಾಳಾಗೋಗ್ಬಿಡ್ತದೆ. ಅವರು ಯಜಮಾನ್ ಅಂತ ಕಾಯ್ದೆಗಳು ಜಾರಿ ಆದರೆ ಸಮಸ್ಯೆ ಆಗಿಬಿಡುತ್ತೆ, ಅವ್ರ ಕರಿಯರ್ ಇರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ವಾಪಸ್ ಇವರು ತಮ್ಮ ಪ್ರತಿಭಟನೆಯನ್ನು ರದ್ದುಪಡಿಸ್ತಾರೆ ಅಂತ ಎಲ್ಲ ನಿರೀಕ್ಷೆ ಮಾಡಿದರು. ಆದರೆ ಜಪ್ಪನ್ನಿಲ್ಲ ಒಬ್ಬರೂ, ಯಾವ ಕಾರಣಕ್ಕೂ ಪ್ರತಿಭಟನೆಯನ್ನು ಹಿಂತುಕೊಳ್ಳಿಲ್ಲ, ಮುಷ್ಕರ ಮುಂದುವರಿತು. ಮಮತಾ ಬೇಗಂ ಹೇಳ್ತಾರೆ, ನಾನು ನನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ. ಆವಾಗ ಆ ಪ್ರತಿಭಟನೆಕಾರರು ಹೇಳ್ತಾರೆ, ನಾವು ನಿಮ್ಮ ರಾಜೀನಾಮೆಯನ್ನು ಕೇಳೇ ಇಲ್ಲ, ನಿಮ್ಮ ರಾಜೀನಾಮೆ ತಗೊಂಡ್ರೆ ನಮ್ಮ ಸಮಸ್ಯೆ ಪರಿಹಾರ ಆಗೋದಿಲ್ಲ. ನಾವು ಕೇಳಿರೋದೇನು, ಯಾರು ಈ ಕೆಲಸ ಮಾಡಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಯಾರು ಇದನ್ನು ವಿಳಂಬಗೊಳಿಸಿದ್ರೋ, ಯಾರು ಇದನ್ನು ಮುಚ್ಚಿ ಹಾಕ್ಲಿಕ್ಕೆ ಬಂದರೋ ಅವ್ರ ಮೇಲೆ ಶಿಕ್ಷೆ ಆಗಬೇಕು ಅವರಿಗೆ. ಅದು ಯಾವಾಗೂ ಅಲ್ಲ, ಈಗಲೇ ಆಗಬೇಕು. ಜೊತೆಗೆ ನೀವು ಸರ್ಕಾರದವರು ನಮ್ಮ ಜೊತೆ ಮಾತುಕತೆ ನಡೆಸುವಾಗ ಯಾವುದೇ ರೀತಿಯ ಗೌಪ್ಯತೆ ಇರಬಾರ್ದು. ನಾವು ನೀವು ಏನು ಮಾತಾಡ್ತೀವಿ ಅದು ಲೈವ್ ಸ್ಟ್ರೀಮ್ ಆಗಬೇಕು. ಇಡೀ ದೇಶದ ಜನ ನೋಡಬೇಕು, ಮುಖ್ಯಮಂತ್ರಿ ಏನು ಮಾತಾಡಿದರು, ಪ್ರತಿಭಟನೆಕಾರರು ಏನು ಹೇಳಿದರು ಅಂತೇಳಿ. ಯಾವುದೋ ಡೀಲ್ ಅಲ್ಲ ನಾವು ಮಾಡ್ತಾ ಇರೋದು. ಆಮೇಲೆ ಅವ್ರು ಕೇಳಿರುವಂಥ ಬೇಡಿಕೆಗಳು ಭಾಳ ಜೆನ್ಯೂನ್ ಆಗಿದ್ದಂಥವು ಇದು. ಯಾರು ಸಾಕ್ಷ್ಯಾಧಾರ ನಾಶ ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ. ಪೊಲೀಸ್ ಆಫೀಸರು, ಈ ರೀತಿಯ ಪೊಲೀಸ್ ವ್ಯವಸ್ಥೆ ಇದೆ, ಆತನನ್ನು ಕಿತ್ತು ಬಿಸಾಕ್ಬೇಕಲ್ವ, ಅವನು ಕಿತ್ತು ಬಿಸಾಕಿಲ್ಲ. ಡೈರೆಕ್ಟರ್ ಆಫ್ ಮೆಡಿಕಲ್ ಎಜುಕೇಷನ್ನು, ಆತ ಇನ್ನೂ ಅದೇ ಸ್ಥಾನದಲ್ಲಿ ಗಟ್ಟಿಮುಟ್ಟಾಗಿ ಕೂತಿದ್ದಾನೆ, ಅವನನ್ನು ತೆಗೆದು ಹಾಕಿಲ್ಲ. ಹೆಲ್ತ್ ಸರ್ವಿಸ್ ಡೈರೆಕ್ಟ್ರು, ಆತನ ಮೇಲೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ರೀತಿ ನೀವು ಮಾಡಿದರೆ ಸರ್ಕಾರ ಯಾವ ರೀತಿ ಸ್ಪಂದಿಸಿದೆ ಅಂತ ಅರ್ಥ?
ಇದು ಪ್ರತಿಭಟನೆಕಾರರ ನಿಲುವಾಗಿತ್ತು ಕಲ್ಕತ್ತಾದ RG Kar medical ಕಾಲೇಜಿಗೆ ಸಂಬಂಧಪಟ್ಟಾಗೆ. 10ನೇ ತಾರೀಕು, ಸೆಪ್ಟೆಂಬರ್ 10ನೇ ತಾರೀಕು ಸಭೆ ಕರೆಯಲಾಯಿತು, ಹೋಗಲಿಲ್ಲ. 11, 12ಕ್ಕೆ ಮಮತಾ ಬ್ಯಾನರ್ಜಿಯವರು ಸಿಗಲಿಲ್ಲ. 13ಕ್ಕೆ ಇವರು ಆಯಿತು ಸಭೆ ಮಾಡೋಣ, ಆದರೆ ಲೈವ್ ಸ್ಟ್ರೀಮ್ ಹಾಕಿ ಅಂದ ಕೂಡಲೇ ಮಮತಾ ಬೇಗಂ ಒಪ್ಕೊಳ್ಳಿಲ್ಲ. ಲೈವ್ ಸ್ಟ್ರೀಮ್ ಆದರೆ ನಾನು ಬರೋದಿಲ್ಲ ಅಂತಾರೆ. ನೋಡಿ ಹೇಗಿದೆ ಕಳ್ಳನ್ ಜೀವ ಹುಳ್ಳೊಳಗೆ ಅಂತ ಹೇಳ್ತಾರೆ. ಮಮತಾ ಬೇಗಂಗೆ ಲೈವ್ ಸ್ಟ್ರೀಮ್ ಮಾಡ್ರಿ, ಏನು ಕೇಳ್ತಾರೆ ಕೇಳಿ, ನಾನು ಉತ್ತರ ಹೇಳ್ತೀನಿ ಅನ್ಬೇಕಾಗಿತ್ತು. ನಿಜಕ್ಕೂ ಈಕೆ ಯಾವುದೇ ರೀತಿಯಾದಂಥ ಇದರಲ್ಲಿ ತಪ್ಪುಗಳನ್ನು, ಪ್ರಮಾದಗಳನ್ನು ಎಸಗಿಲ್ಲ ಈಕೆಯ ಸರ್ಕಾರ ಅಂತಂದಿದ್ರೆ. ಆದರೆ ಈಕೆ ಲೈವ್ ಸ್ಟ್ರೀಮಿಂಗ್ ಬೇಡ ನನಗೆ, ಲೈವ್ ಸ್ಟ್ರೀಮಿಂಗ್ ಆದರೆ ನಾನು ಮಾತುಕತೆಗೆ ಬರೋದಿಲ್ಲ ಅಂತ ಅಲ್ಲಿ ಮಾತುಕತೆಯಿಂದ ಹೊರಗಡೆ ನಡೀತಾರೆ. ಅದಾದ ಮೇಲೆ ಸೋಮವಾರ ಸಂಜೆ 6:30ಗೆ ಕಾಳಿಘಾಟ್ನಲ್ಲಿರುವಂಥ ಮಮತಾ ಬೇಗಂ ಅವರ ನಿವಾಸದಲ್ಲಿ ಒಂದು ಸಭೆ ಶುರುವಾಗತ್ತೆ. 6:30ಗೆ ಶುರುವಾದಂಥ ಸಭೆ ರಾತ್ರಿ 1 ಗಂಟೆಯವರೆಗೂ ನಡೆಯುತ್ತೆ. ಎಷ್ಟು ಸುದೀರ್ಘವಾದಂಥ ಚರ್ಚೆ ಆಗಿರಬಹುದು ಅನ್ನೋದು ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ. ಕೊನೆಗೆ ಹಾಗಾದರೆ ಇದರ ಫಲಶ್ರುತಿ ಏನು? ಫಲಶ್ರುತಿ ಏನು ಅಂತ ಹೇಳ್ತೇನೆ. ಮೊದಲನೇದಾಗಿ ಅಲ್ಲಿಯ ಪೊಲೀಸ್ ಕಮಿಷನರ್ VineetGoel ಆತನನ್ನು ಆತನ ಕೆಲಸದಿಂದ ತೆಗೆದುಹಾಕಲಾಗತ್ತೆ ಮೊದಲೇದು. ಎರಡನೇದು DCP north ಇದ್ದಂಥ ವ್ಯಕ್ತಿ AbhishekGupta ಅಂತೇಳಿ, ಆತನನ್ನು ಕೂಡ ಎತ್ತಂಗಡಿ ಮಾಡಲಾಗತ್ತೆ. Director of health services, director of medical education ಅವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡಲಾಗತ್ತೆ. ManojPant ಅಂತೇಳಿ ಅಲ್ಲಿಯ ಚೀಫ್ ಸೆಕ್ರೆಟರಿ, ಈ ಚೀಫ್ ಸೆಕ್ರೆಟರಿಯ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ಮಾಡ್ತೀವಿ. ಆ ಕಮಿಟಿಯಲ್ಲಿ ನೀವೇ ರೀ ಮೆಡಿಕಲ್ ಕಾಲೇಜಿನವರು, ನಿಮ್ಮ ಸಮಕ್ಷಮದಲ್ಲಿ ನೀವು ಹೇಳಿದ ಹಾಗೆ ಒಂದು ಪ್ಯಾರಾಮೀಟರ್ಗಳನ್ನ ಮಾಡೋಣ. ಅದರ ಪ್ರಕಾರ ಇಡೀ ರಾಜ್ಯಾದ್ಯಂತ ವೈದ್ಯಕೀಯ ಸಿಬ್ಬಂದಿ, ಪ್ಯಾರಾಮೆಡಿಕಲ್ ಸರ್ವಿಸ್ ಮಾಡುವಂಥ ಸಿಬ್ಬಂದಿ ವರ್ಗ ಏನಿದೆ, ಒಟ್ಟು ಹೆಲ್ತ್ ಸೆಕ್ಟರ್ ಏನಿದೆ, ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ರಕ್ಷಣೆಗಳನ್ನು ಕೊಡುವ ಕೆಲಸ ಮಾಡೋಣ. ಮತ್ತು ಈಗಾಗಿರುವಂಥ ಘಟನೆ ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಸಿಗುವಂಥ ಎಲ್ಲ ರೀತಿಯ ಪ್ರಯತ್ನ ಮಾಡೋಣ ಅನ್ನುವ ಮಟ್ಟಿಗೆ ಅಲ್ಲಿಗೆ ಮಾತುಕತೆ ಮುಗಿಯುತ್ತೆ. ಆದರೆ ಏನಾಗ್ಬಿಟ್ಟಿದೆ ಅಂತಂದರೆ, ಈ ಮಮತಾ ಬೇಗಂ ಇಷ್ಟು ದಿವಸ ಉಡಾಫೆಯ ರಾಜಕಾರಣ ಮಾಡ್ಕೊಂಡ್ಬಂದವರು. ಆಕೆ ಬಂದದ್ದು ಹೋರಾಟದಿಂದ, ನಿಮಗೆ ಗೊತ್ತಿರೋ ಹಾಗೆ. ಆ ಹೋರಾಟದ ಮೂಲಕ CPM ಅನ್ನು ಇಳಿಸಿ ತಮ್ಮ ತೃಣಮೂಲ ಕಾಂಗ್ರೆಸ್ಸನ್ನು ಪ್ರತಿಷ್ಠಾಪನೆ ಮಾಡಿದಾಕೆ. ಆ ನಂದಿಗುಡಿ ಪ್ರಕರಣ ನಿಮ್ಗೆ ಗೊತ್ತಿದೆ ಅವಾಗ ನಡೆದಂಥದ್ದು. ಆದರೆ ಈ ರೀತಿಯ ಪ್ರತಿಭಟನೆ ಬಂದಾಗ ಅದನ್ನು ಹೊಸಕ್ಕೆ ಹಾಕುವ ಪ್ರಯತ್ನ ಮಾಡಿ ವಿಫಲ ಆದದ್ದು ಕೂಡ ಅದೇ ಮಮತಾ ಬೇಗಂ. ಈ ಮಮತಾ ಬೇಗಂ ಅವರ ನಿಲುವು ಹೇಗಿದೆ ಅದೇ ರೀತಿ ಅವರ ಸಹೋದ್ಯೋಗಿಗಳು ಇರ್ತಾರೆ. ಅಂದರೆ ಮಮತಾ ಬೇಗಂ ಇಂಥದ್ದೊಂದು ಪ್ರತಿಭಟನೆ ಬಗ್ಗೆ ಗಂಭೀರವಾಗಿ ಸಂವೇದನಾಶೀಲವಾಗಿ ಪ್ರತಿಕ್ರಿಯೆ ಮಾಡಿ ಇಲ್ಲ ಇದಕ್ಕೊಂದು ಶಾಶ್ವತವಾದ ಪರಿಹಾರ ಕಂಡುಹಿಡಿಯೋಣ ಅಂತ ಮೊದಲೇ ದಿವಸ ಹೇಳಿಬಿಟ್ಟಿದ್ರೆ ಉಳಿದ ಸಹೋದ್ಯೋಗಿಗಳು, ಮಂತ್ರಿಗಳು, MLAಗಳು ಕೂಡ ಅಷ್ಟೇ ಗಂಭೀರವಾಗಿ ಇರೋರು. ಆದರೆ ಮಮತಾ ಬೇಗಂ ಏನು ಮಾಡಿದರು, ಏ ರಾಮ್ ವಾಮ್ಕ ನಾಟಕ ಹೈ ಅಂತಾರೆ. ಅಂದರೆ BJP ಮತ್ತು ವಾಮರಂಗ CPM ಅವರ ನಾಟಕ ಇದು, ಇದರ ಹಿಂದೆ ಭಾಳ ದೊಡ್ಡದಾದಂಥ ಸಂಚುಗಾರಿಕೆ ಇದೆ, ಕುತಂತ್ರ ಮಾಡ್ತಾ ಇದ್ದಾರೆ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಬಿಟ್ರು.
ಸ್ಟೇಟ್ಮೆಂಟ್ ಏನೋ ಕೊಟ್ಟರು, ಅದನ್ನು ಜೀರ್ಣಿಸ್ಕೊಳ್ಳಿಕ್ಕೆ ಆಗಲಿಲ್ಲ ಮಮತಾ ಬೇಗಂಗೆ. ಮುಂದೆ ನೋಡಿದರೆ ಯಾವುದೇ ರಾಜಕೀಯ ಪಕ್ಷಗಳು ಈ ಹೋರಾಟದಲ್ಲಿ ಇರಲಿಲ್ಲ. ಇಡೀ ಪಶ್ಚಿಮ ಬಂಗಾಳಕ್ಕೆ ಪಶ್ಚಿಮ ಬಂಗಾಳವೇ ಎದ್ದು ನಿಂತು ಬಿಡುತ್ತೆ. ಭದ್ರಲೋಕ್ ಅಂತೇಳಿ ಭಾಳ ಮುಖ್ಯವಾದಂಥದ್ದು, ತೀರ್ಮಾನ ಮಾಡುವಂಥದ್ದು, ನಿರ್ಣಾಯಕವಾದಂಥ ಕಮ್ಯುನಿಟಿ, ಮೂರು ಕಮ್ಯುನಿಟಿಗಳು ಸೇರಿದ್ದು ಕಲ್ಕತ್ತಾದಲ್ಲಿ ಅವರೇ ಬೀದಿಗಿಳಿತಾರೆ. ಪಶ್ಚಿಮ ಬಂಗಾಳದ ಮಧ್ಯಮ ವರ್ಗೀಯರು ಯಾವ ಹೋರಾಟಕ್ಕೆ ಹೋಗೋದು ಭಾಳ ಕಡಿಮೆ. ಅಂಥವರು ಈ ಹೋರಾಟಕ್ಕೆ ಇಳಿದು, ಬೀದಿಗೆ ಹೋರಾಟಕ್ಕೆ ಇಳಿದು ವೈದ್ಯಕೀಯ ಸಿಬ್ಬಂದಿಯವರ ಪರವಾಗಿ ನಿಂತು ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಎಲ್ಲಿಗೆ ಬರುತ್ತೆ ಅಂದ್ರೆ ಸರ್ಕಾರವೇ ಬಿದ್ದು ಹೋಗುತ್ತೆ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಆವಾಗ ಮಮತಾ ಬೇಗಂ ಸ್ವಲ್ಪ ಮೆತ್ತಗಾಗ್ತಾರೆ. ಆದರೆ ಈ ಸಹೋದ್ಯೋಗಿಗಳಿಗೆ ಇದು ಗೊತ್ತಿರೋದಿಲ್ಲ. ಅಲ್ಲೊಬ್ಬ ಮಿನಿಸ್ಟರ್ ಇದ್ದಾನೆ, ಆತನ ಹೆಸರು ಸಿದ್ಗುಲ್ಲಾ ಚೌಧರಿ ಅಂತ ಈತ ಹೆಸರು, SiddiquiullaChowdhary. ಈ SiddiquiullaChowdhary ಇಷ್ಟೆಲ್ಲ ಮಾತುಕತೆ ನಡೆಯುವಾಗ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಏನಂತ ಕೊಡ್ತಾನೆ? ಈತ ಗ್ರಂಥಾಲಯ ಖಾತೆಯ ಸಚಿವ. ನೋಡಿ ಎಂಥ ಖಾತೆಗಳು ಸಿಗ್ತಾವೆ ನೋಡ್ರಿ. ಇವರು ಅವಿವೇಕಿಗಳು, ಉಡಾಫೆ ಮಾತಾಡುವಂಥವ್ರು. ಅಂತ ಅವಿವೇಕಿಗಳಿಗೆ ಗ್ರಂಥಾಲಯ ಖಾತೆಯ ಸಚಿವಾಲಯ SiddiquiullaChowdhary. ಅವನ ಜೀವನದಲ್ಲಿ ಬುಕ್ ತೆಗೆದು ಓದ್ಯಾನೋ ಇಲ್ಲ ನನಗಂತೂ ಗೊತ್ತಿಲ್ಲ. ಆಮೇಲೆ ಹೇಳ್ತಾನೆ, ಇಲ್ಲ RGKaer medical college ಸಿಬ್ಬಂದಿ ಮಾಡ್ತಾ ಇದ್ದಾರಲ್ಲ, ಇದು ಕೇವಲ ನಾಟಕ, ಇದು ಇದರಿಂದ ಏನೂ ಹುರುಳಿಲ್ಲ, ಇದರಲ್ಲಿ ಇವರು ಸುಮ್ಮನೆ ಸರ್ಕಾರದ ಮೇಲೆ ದಬಾವಣೆ ಮಾಡ್ತಾ ಇದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಈ ಕಡೆ ಮಮತಾ ಬೇಗಂ ಮಾತುಕತೆ ನಡೆಸ್ತಾ ಇದ್ದಾರೆ, ಈ ಕಡೆ ಸಿದ್ದಿಕಿ ಉಲ್ಲಾ ಮಾಧ್ಯಮದವರು ಈ ರೀತಿ ಮಾತುಕತೆ ನಡೆಯುವ ಸಂದರ್ಭದಲ್ಲಿ ಈ ರೀತಿ ಅಡ್ವರ್ಸ್ ಆಗುವ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾನೆ. ಅಂದರೆ ಪ್ರತಿಭಟನೆಯ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡೋದು ಅಷ್ಟೇ ಅಲ್ಲ, ಇವ್ರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ತೀವಿ ನೋಡ್ತಾ ಇರಿ, ಇವ್ರು ಒಬ್ಬರನ್ನು ಬಿಡಲ್ಲ, ಇವ್ರನ್ನ ಸಿಬ್ಬಂದಿ ವರ್ಗದವ್ರನ್ನ, ವೈದ್ಯಕೀಯ ಸಿಬ್ಬಂದಿ ವರ್ಗದವ್ರನ್ನ ನಮ್ಮ ಸರ್ಕಾರ ಅವ್ರಿಗೆ ಸರಿಯಾಗಿ ಹಣಿಯತ್ತೆ ಅಂತ ಹೇಳ್ಬಿಡ್ತಾನೆ. ಇದು ವೈರಲ್ ಆಗಿಬಿಡತ್ತೆ. ಇನ್ನೇನು ತಾರ್ಕಿಕವಾಗಿ ಈ ಹೋರಾಟ ಮುಗಿಯಬೇಕು, ಒಂದು ಹಂತಕ್ಕೆ ತಂದು ನಿಲ್ಲಿಸಬೇಕು ಅಂದಾಗ SiddiquiullaChowdhary ಈ ಕೆಲಸ ಮಾಡಿಬಿಡ್ತಾನೆ. ಈಗ ಇದು ಮಮತಾ ಬೇಗಂಗೆ ನುಂಗಲಾರದ ತುತ್ತಾಗಿದೆ. ಇಲ್ಲಿವರೆಗೂ ಮಮತಾ ಬೇಗಂಗೆ ತಾಪತ್ರ ಆಗಿದ್ದೇ ಅವರ ಸಹೋದ್ಯೋಗಿಗಳಿಂದ. ಪ್ರತಿಯೊಬ್ಬರನ್ನು ನೋಡ್ಕೊಂಬನ್ನಿ ನೀವು, ಶಿಕ್ಷಣ ಖಾತೆ ಸಚಿವನಿಂದ ಪಾರ್ಥ ಚಟರ್ಜಿಯಿಂದ ಹಿಡಿದು ಪ್ರತಿಯೊಬ್ಬರು ಕೂಡ, ಶೇಖ್ ಅಬ್ದುಲ್ಲಾನಿಂದ ಹಿಡಿದು ಪ್ರತಿಯೊಬ್ಬರು ಇದನ್ನು ಮಾಡಿದ್ರು, ಶೇಖ್ ಶಹಜಹಾನ್ನಿಂದ ಹಿಡಿದು ಎಲ್ಲರೂ ಈಕೆಗೆ ಕೆಟ್ಟ ಹೆಸರು ತರಲಿಕ್ಕಿದ್ದಂಥವ್ರೆ. ಅವ್ರನ್ನ ಈಕೆ ಸಾಕಿಕೊಂಡದ್ದು ಯಾಕೆ ಅಂದರೆ ಚುನಾವಣೆಗಳನ್ನು ನೋಡ್ಕೋತಾರೆ, ಖರ್ಚು ವೆಚ್ಚ ಮ್ಯಾನೇಜ್ ಮಾಡ್ತಾರೆ, ಗೂಂಡಾಗಳು ಕರ್ಕೊಂಡ್ಬರ್ತಾರೆ, ಹೊಡೆಸ್ತಾರೆ, ಬಡಿಸ್ತಾರೆ, ಮತದಾನಕ್ಕೆ ಬರಲಾರ್ದಾಗ ನೋಡ್ಕೋತಾರೆ, ಇವೆಲ್ಲ ರೀತಿಯಾದಂಥ ಕುತಂತ್ರಗಳನ್ನ ಮಾಡ್ತಾರೆ ಅಂತ ಸಾಕಿದ್ದು. ಆದರೆ ಹೇಗೆ ಕುತ್ತಾಗತ್ತೆ ಅಂತಂದರೆ ಇನ್ನೇನು ಒಂದು ಸಮಸ್ಯೆ ಪರಿಹಾರ ಆಗಬೇಕು ಮತ್ತು ಸಮಸ್ಯೆಯನ್ನು ಹುಟ್ಟಾಕ್ತಾರೆ. ಈಗ ಮಾತುಕತೆಯನ್ನು ಈ ವಿಡಿಯೋ ಮಾಡುವ ಸಂದರ್ಭದಲ್ಲಿ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ ಮೆಡಿಕಲ್ ಕಾಲೇಜಿನ ಸಿಬ್ಬಂದಿ ವರ್ಗದ ಟಾಪ್ ಕಮಿಟಿಯವರು. ಅದಕ್ಕೊಂದು ಉನ್ನತ ಸಮಿತಿಯನ್ನು ಮಾಡಿದ್ದಾರೆ. ಅವರು ಈಗ ತೀರ್ಮಾನ ಮಾಡ್ತಾರೆ ಮುಂದಿನ ನಮ್ಮ ನಡೆ ಹೇಗಿರಬೇಕು ಅಂತ. ಅದ್ರ ಬಗ್ಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.